ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ಇಪ್ಪತ್ತೇಳನೇ ಕಂತಿಗೆ ನಿಮಗೆ ಸ್ವಾಗತ. ಕಾಶ್ಮೀರ ಮತ್ತು ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಬಗ್ಗೆ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ತೀರ್ಪನ್ನು ಕೊಟ್ಟ ಮೇಲೆ ಕರ್ನಾಟಕದ ಟಿ ವಿ ಚಾನೆಲ್ಗಳಲ್ಲಿ, ಕನ್ನಡ ಟಿ ವಿ ಚಾನೆಲ್ಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಅನಗತ್ಯವಾಗಿ ಅಂಬೇಡ್ಕರ್ ಅವರನ್ನ ಈ ವಿಷಯಕ್ಕೆ ತಂದೆಳೆಯಲಾಗ್ತಿದೆ. ನರೇಂದ್ರ ಮೋದಿಯವರು ಸಂಪೂರ್ಣವಾಗಿ ಅಂಬೇಡ್ಕರ್ ಅವರು ಬಯಸಿದಂತಹ ನೀತಿಯನ್ನೇ ಜಾರಿಗೆ ತಂದಿದ್ದಾರೆ ಅಂತ ಒಂದು ಪುಕಾರನ್ನು ಕೂಡ ಮಾಡಲಾಗಿದೆ. ಇದೇ ರೀತಿಯ ಒಂದು ಪುಕಾರನ್ನು ಎರಡು ಸಾವಿರದ ಹದಿನಾರರ ನವೆಂಬರ್ ಎಂಟರ ನಂತರ ಕೂಡ ಮಾಡಿದರು. ಆವಾಗ ನರೇಂದ್ರ ಮೋದಿಯವರು ಏನು ನೋಟು ನಿಷೇಧವನ್ನು ಜಾರಿ ಮಾಡಿದ್ರು, ಅದನ್ನು ಹೇಳ್ತಾ ಪ್ರಾಬ್ಲಮ್ ಆಫ್ ರುಪಿ ಅಂತ ಅಂದ್ಬಿಟ್ಟು ಏನು ಅಂಬೇಡ್ಕರ್ ಅವರ ಒಂದು ಗ್ರಂಥ ಇದೆ, ಅದರಲ್ಲಿ ಅಂಬೇಡ್ಕರ್ ಅವರು ಪ್ರತಿ ಹತ್ತು ವರ್ಷಕ್ಕೊಂದ್ಸತಿ ನೋಟು ನಿಷೇಧ ಮಾಡಬೇಕು ಅಂತ ಹೇಳಿದರು. ಅದನ್ನೇ ಮೋದಿಯವರು ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳಾಗಿ ಎಲ್ಲೂ ಇಲ್ದಿರೋದನ್ನು ಇವರೇ ಕಂಡುಹುಡುಕಿ ಹೇಳಿದ್ರು. ಯಾವಾಗ ಅದು ಸುಳ್ಳು ಅಂತ ಅಂದ್ಬಿಟ್ಟು ಸಾಬೀತಾಯಿತು, ಅದನ್ನು ಕೈಬಿಟ್ರು. ಅಷ್ಟು ಮಾತ್ರ ಅಲ್ಲ, ಕಾಲ ಕಾಲಕ್ಕೆ ಈ ಥರ ಅಂಬೇಡ್ಕರ್ ಬಗ್ಗೆ ಬರೀ ಹೇಳಿಕೆ ಮಾತುಗಳನ್ನು ಕೇಳಿಕೊಂಡು ಅದನ್ನೇ ಸತ್ಯ ಅಂತ ಅಂದ್ಬಿಟ್ಟು ನೂರು ಸತಿ ಸುಳ್ಳು ಹೇಳ್ಬಿಟ್ರೆ ಸತ್ಯ ಆಗುತ್ತೆ ಅನ್ನೋದು ಹೆಂಗೋ ಹೆಂಗಿದ್ರು ಕೂಡ ಆ ಗೋಬೆಲ್ಸ್ ತತ್ವವನ್ನು ಅವ್ರು ಪಾಲಿಸ್ತಾರೆ. ಅದ್ರ ಭಾಗವಾಗಿ ಸಾವರ್ಕರ್ ಬಗ್ಗೆನೂ ಕೂಡ ಹಿಂಗೆ ಹೇಳಕ್ಕೆ ಶುರು ಮಾಡಿದ್ರು ಅವರು. ಸಾವರ್ಕರ್ಗೆ ಅಂಬೇಡ್ಕರ್ ಅವರೇ ವಕೀಲರಾಗಬೇಕು ಅಂತಿದ್ರು. ಸಾವರ್ಕರ್ ಬಗ್ಗೆ ಅಂಬೇಡ್ಕರ್ ಅವರಿಗೆ ಅಪಾರವಾದಂಥ ಪ್ರೇಮ ಇತ್ತು. ಅವರು ಕೂಡ ಒಳಗಡೆ ದೊಡ್ಡ ಹಿಂದುತ್ವವಾದಿಯಾಗಿದ್ದರು. ಸಾವರ್ಕರ್ ಅವ್ರನ್ನ ಗಾಂಧಿಯವರ ಕೊಲೆನಲ್ಲಿ ಆಪಾದಿತರಾಗಿ ಅಲ್ಲಿ ಆರೋಪಿಯನ್ನಾಗಿ ಸೇರಿಸಿದಾಗ ಅವ್ರನ್ನ ಹೊರಗಡೆ ತರುವುದಕ್ಕೆ ಅಂಬೇಡ್ಕರ್ ಸಿಕ್ಕಾಪಟ್ಟೆ ಸಹಾಯ ಮಾಡಿದ್ರು ಅಂತನ್ಬಿಟ್ಟು ಪುಂಖಾನುಪುಂಖವಾಗಿ ಕಳೆದೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅವರ ಸಾಹಿತ್ಯದಲ್ಲಿ ಬರೀತಾ ಇದ್ದಾರೆ. ಅದ್ರ ಮೂಲ ಎಲ್ಲಿ ಅಂತ ನೀವು ಚೆಕ್ ಮಾಡೋಕ್ಕೆ ಹೋದರೆ ಅದು ಅದ್ವಾನಿಯವರು ಎಲ್ಲೋ ಮಾಡಿದಂಥ ಒಂದು ಭಾಷಣ. ಆ ಭಾಷಣಕ್ಕೆ ಆ ಭಾಷಣಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಅವ್ರು ಯಾವುದೇ ಒಂದು ಭಾಷಣವನ್ನು ಬರಹವನ್ನು ಎಲ್ಲೋ ಕೋಟು ಕೋಟ್ ಕೂಡ ಮಾಡಿಲ್ಲ. ಇವತ್ತು ಅಂಬೇಡ್ಕರ್ ಅವರ ಪ್ರತಿಯೊಂದು ಭಾಷಣ ಬರಹವು ಕೂಡ ಅಚ್ಚಾಗಿ ಮುದ್ರಿತ ರೂಪದಲ್ಲಿ ನಮ್ಮ ಎದುರುಗಡೆ ಇದೆ. ನೀವು ಅದು ಇಡೀ ಆ ಇಪ್ಪತ್ತು ಎರಡು ಸಂಪುಟಗಳನ್ನು ಹುಡುಕಾಡೋರು ಕೂಡ ಇದೊಂದು ಎಲ್ಲೂ ನಿಮಗೆ ಸಿಗೋದಿಲ್ಲ. ಬದಲಿಗೆ ನಿಮಗೆ ಸಿಗೋದೇನು? Partition or the question of Pakistan ಪ್ರಶ್ನೆ ಆ ಪುಸ್ತಕದಲ್ಲಿ, ಆ ಉದ್ಗ್ರಂಥದಲ್ಲಿ ಆ್ಯಕ್ಚುಲಿ ತುಂಬ ಮೇಧಾವಿತನದಿಂದ ಮುತ್ಸದ್ದಿಯಾಗಿ ಅಂಬೇಡ್ಕರ್ ಮುಂದಿಡುವಂತಹ ವಿಷಯ ಏನಪ್ಪ ಅಂತಂದರೆ, ಸಾವರ್ಕರ್ ಅವರು ಹಿಂದೂಗಳನ್ನು ಒಂದು ರಾಷ್ಟ್ರ ಅಂತ ಭಾವಿಸಿ ಮುಸ್ಲಿಮರು ಶಾಶ್ವತವಾಗಿ ಅವರ ಅಧೀನರಾಗಿರಬೇಕು ಅಂತ ಬಯಸ್ತಾರೆ. ಜಗತ್ತಿನಲ್ಲಿ ಯಾವೊಂದು ರಾಷ್ಟ್ರವೂ ಕೂಡ ಮತ್ತೊಂದು ರಾಷ್ಟ್ರಕ್ಕೆ ಅಧೀನವಾಗಿ ಒಂದು ದೇಶವಾಗಿರೋದಕ್ಕೆ ಸಾಧ್ಯ ಇಲ್ಲ. ಒಂದು ಕಡ್ಡಾಯವಾಗಿ ಹಂಗಿದ್ರೆ ಬ ದಂಗೆಗಳು ಹೇಳ್ತವೆ, ಒಂದು ವಿಭಜನೆ ಆಗಬೇಕು ಅಥವಾ ಸರಿಸಮಾನವಾಗಿ ಬದುಕುವಂತಹ ಒಂದು ಒಪ್ಪಂದ ಏರ್ಪಡಬೇಕು. ಒಂದರ ಅಧೀನವಾಗಿ ಇನ್ನೊಂದಿರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಸಾವರ್ಕರ್ ಹೇಳ್ತಿರುವಂಥದ್ದು ಒಂದು ಶಾಶ್ವತವಾದಂಥ ಅರಾಜಕತೆ, ದಂಗೆ ಮತ್ತು ನರಮೇಧಕ್ಕೆ ಕಾರಣವಾಗುತ್ತೆ. ಮೇಲಾಗಿ ಸಾವರ್ಕರ್ ಹೇಳುವಂತಹ ಹಿಂದುತ್ವ ಏನಾದರೂ ಈ ದೇಶಕ್ಕೆ ಬಂದುಬಿಟ್ರೆ, ಹಿಂದೂ ರಾಷ್ಟ್ರ ಆಗಿಬಿಟ್ರೆ ಭಾರತ, ಭಾರತಕ್ಕೆ ಅದಕ್ಕಿಂತ ದೊಡ್ಡ ವಿಪತ್ತು ಮತ್ತೊಂದಿಲ್ಲ. ಯಾಕಪ್ಪ ಅಂತಂದರೆ ಪ್ರಜಾತಂತ್ರಕ್ಕೂ ಹಿಂದುತ್ವಕ್ಕೂ ಎಣ್ಣೆ ಸೀಗೆಕಾಯಿ ಸಂಬಂಧ ಇದ್ದಂಗೆ, ಒಂದಿದ್ರೆ ಮತ್ತೊಂದಿರಲ್ಲ ಅಂತ ಹೇಳ್ತಾರೆ.
ಸೊ ಈಗ ಬರೀ ಕತೆಗಳನ್ನು, ಸುಳ್ಳುಗಳನ್ನು ಹೇಳ್ಕೊಂಡು ಬರ್ತಿರೋರು ಈ ಕಾಶ್ಮೀರದ ವಿಷಯದ ಬಗ್ಗೆ ಬಗ್ಗೆನೂ ಕೂಡ ಅದೇ ಬಗೆಯ ಪುಕಾರುಗಳನ್ನು ಹಬ್ಸಕ್ಕೆ ಶುರು ಮಾಡಿದ್ದಾರೆ. ಈಗ ಉದಾಹರಣೆಗೆ ಒಂದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹರಿಬಿಟ್ಟಂಥ ಒಂದು ಸುಳ್ಳೇನಪ್ಪ ಅಂತಂದರೆ, ಶೇಖ್ ಅಬ್ದುಲ್ಲಾ ಅವರು ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರಚನೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಸಂಪರ್ಕ ಮಾಡಿದರು. ಅಂಬೇಡ್ಕರ್ ಅವರು ಅವರನ್ನ ಗದರಿಸಿ ಹೊರಗಟ್ಟಿದ್ರು. ನಾನು ಒಬ್ಬ ದೇಶಭಕ್ತ, ಈ ದೇಶವನ್ನು ಯಾವತ್ತೂ ಕೂಡ ನಾನು ಒಟ್ಟಾಗಿ ಇಟ್ಟುಕೊಳ್ಳುವುದಕ್ಕೆ ಬಯಸ್ತೀನಿ, ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಡುವುದಕ್ಕೆ ನಾನು ಸಿದ್ಧನಿಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು ಅಂತೇಳಿ ಒಂದು ದಂತಕಥೆಯನ್ನು ಹರಿಬಿಟ್ಟಿದ್ದಾರೆ. ಅವರ ಭಾಷಣಗಳಲ್ಲಿ, ಅವರ ಸಾಹಿತ್ಯದಲ್ಲಿ ಅದು ಕಾಣುತ್ತೆ. ಅದರ ಮೂಲ ನೀವು ಕೆದಕ್ತಾ ಹೋದರೆ ಅವತ್ತಿನ ಅವರ ಒಬ್ಬರು ನಾಯಕರಾಗಿದ್ದರು ಬಲರಾಜ್ ಮುದೋಕ್ ಅಂತ, ಅವರು ಬಿ ಜೆ ಪಿಲಿ ಬಿಟ್ಟರು. ಆಮೇಲೆ ಅವರು ಬಲರಾಜ್ ಮುದೋಕು ಯಾವುದೇ ಪುರಾವೆ ಇಲ್ಲದ ಮಾಡಿದಂಥ ಒಂದು ಭಾಷಣವೇ ಪರಮಸತ್ಯ ಅಂತ ಅಂದ್ಬಿಟ್ಟು ಇವರೆಲ್ಲ ಕಡೆ ಪ್ರಚಾರ ಮಾಡೋಕ್ಕೆ ಹೊರಟಿದ್ರು. ಅದಕ್ಕೆ ಯಾವುದೇ ಪುರಾವೆ ಇಲ್ಲ. ಈಗ ಮತ್ತೆ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ರದ್ದಾದಂಥ ಸಂದರ್ಭದಲ್ಲಿ ಕಾಶ್ಮೀರಕ್ಕೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ವಿಶೇಷ ಸ್ಥಾನಮಾನ ರದ್ದಾಗಬೇಕು ಅಂತ ಅಂದ್ಬಿಟ್ಟು ಸಾವರ್ಕರ್ ಬಯಸಿದ್ರು, ಆರ್ ಎಸ್ ಎಸ್ ಬಯಸಿತ್ತು, ಹಾಗೂ ಅಂಬೇಡ್ಕರ್ ಅವರು ಬಯಸಿದ್ರು. ಅದನ್ನು ಇವತ್ತು ಮೋದಿ ಜಾರಿ ಮಾಡಿದ್ದಾರೆ ಅಂತ ಅಂಬೇಡ್ಕರ್ನ ಒಳಗೆ ಮಾಡ್ಕೊಳ್ಳೋವಂಥ, ಅಂಬೇಡ್ಕರ್ಗೆ ಅವಮಾನ ಮಾಡುವಂತಹ ಒಂದು ದೊಡ್ಡ ಕುತಂತ್ರವನ್ನು ಇವತ್ತು R S S, B J P ಅವರ ಪಟಾಲಂ ಯಾವುದೇ ಬಗೆಯ ಪುರಾವೆ ಇಲ್ದಿರ ಪ್ರಾರಂಭಿಸಿದ್ದಾರೆ. ಈಗ ನಾವು ಏನು ಹೇಳಿದ್ದಾರೆ, ಕುತೂಹಲಕ್ಕಾದರೂ ನಾವು ಅದನ್ನು ಅಧ್ಯಯನ ಮಾಡಬೇಕು. ಅಂಬೇಡ್ಕರ್ ಅವರಿಗೆ ಕಾಶ್ಮೀರದ ಬಗ್ಗೆ ಮತ್ತು ಈ ರೀತಿ ಸ್ವಾಯತ್ತತೆಯನ್ನು ಕೊಡುವುದರ ಬಗ್ಗೆ, ಕಾಶ್ಮೀರಕ್ಕೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಕೊಡುವುದರ ಬಗ್ಗೆ ಯಾವ ಬಗೆಯ ನಿಲುವಿತ್ತು, ಇದರ ಬಗ್ಗೆ ಅವರ ತಾತ್ವಿಕ ನಿಲುವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಕಡ್ಡಾಯವಾಗಿ ನಾವು ಮತ್ತೆ Pakistan or the question of partition ಈ ಪುಸ್ತಕವನ್ನು ಗಂಭೀರವಾಗಿ ಅಧ್ಯಯನ ಮಾಡಬೇಕು. ಇನ್ಫ್ಯಾಕ್ಟ್ ನಮ್ಮ ಭಾರತ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಎದುರಿಸಿದಂಥ ಮತ್ತು ಪಾರ್ಟಿಷನ್ ಸಂದರ್ಭದಲ್ಲಿ ಈಗಲೂ ಎದುರಿಸ್ತಿರುವಂಥ ಮುಖ್ಯವಾದ ಸಮಸ್ಯೆಗೆ ತಾತ್ವಿಕವಾದಂಥ ಒಂದು ದರ್ಶನವನ್ನು ಅವರು ಕೊಡ್ತಾರೆ. ನಾನು ಆಗಲೇ ಹೇಳಿದಾಗೆ ಪ್ರಧಾನವಾಗಿ ಹೇಳೋದವರು ಹಲವು ರಾಷ್ಟ್ರೀಯತೆಗಳು, ಒಂದು ದೇಶ ಆಗಬೇಕು ಅಂತಂದರೆ ಹಲವು ಬಗೆಯ ಏಕರೂಪತೆ ಇದ್ದರೆ ಮಾತ್ರ ಸಾಲದು. ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಜನಾಂಗ ಅಷ್ಟು ಸಾಲದು. ಒಟ್ಟುಗೂಡಿ ಬದುಕಬೇಕು ಅನ್ನುವಂತಹ ಒಂದು ರಾಜಕೀಯ ಇಚ್ಛೆ ಇದ್ದರೆ ಮಾತ್ರ ಒಂದು ರಾಷ್ಟ್ರವಾಗುತ್ತೆ. ಒಟ್ಟುಗೂಡಿ ಬದುಕುವ ಇಚ್ಛೆ ಇಲ್ಲದಿದ್ದರೆ ಒಂದೇ ಜಾತಿ ಒಂದೇ ಧರ್ಮಕ್ಕೆ ಸೇರಿದವರು ಕೂಡ ಒಂದು ದೇಶವಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದು ಎಷ್ಟು ಪ್ರಾಫಿಟಿಕ್ ಆಗಿತ್ತು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಈಸ್ಟ್ ಪಾಕಿಸ್ತಾನ್ ಮತ್ತು ಏನು ವೆಸ್ಟ್ ಪಾಕಿಸ್ತಾನ್ ಒಂದೇ ಪಾಕಿಸ್ತಾನ. ಇವತ್ತು ಬಾಂಗ್ಲಾದೇಶ ಅಂತ ಏನಿದೆ ಆವತ್ತು ಪಾಕಿಸ್ತಾನದ ಭಾಗವಾಗಿತ್ತು. ಎರಡೂ ಕಡೆ ಮುಸ್ಲಿಂ ಬಹುಸಂಖ್ಯಾತರು, ಧರ್ಮದ ಆಧಾರದಲ್ಲೇ ಪಾಕಿಸ್ತಾನ ಅಂತ ಆಗಿದ್ದು. ಆದರೆ ಈಸ್ಟ್ ಪಾಕಿಸ್ತಾನದ ಜನರಿಗೆ ಕೇವಲ ಧರ್ಮ ಒಂದು ಮಾತ್ರ ಒಟ್ಟುಗೂಡಿ ಬದುಕೋದಕ್ಕೆ ಸಾಲಿಲ್ಲ. ಅವರು ಬಂಗಾಳಿ ಭಾಷೆನವರು, ಬಂಗಾಳಿ ಭಾಷಿಕರು, ನಮ್ಮದೊಂದು ಸಪ್ರೇಟ್ ದೇಶ ಆಗಬೇಕು ಅಂತ ಪ್ರಯತ್ನಿಸಿದ್ರು. ಅವರೀಗ ಬೇರೆ ದೇಶವಾಗಿದ್ದಾರೆ. ಹೀಗಾಗಿ ಕೇವಲ ಏಕರೂಪತೆ ತುಂಬ ಮುಖ್ಯವಾದಂಥ ದರ್ಶನ ಇದು. ಕೇವಲ ಏಕರೂಪತೆ ಸಾಲದು ಒಂದು ದೇಶವಾಗುವುದಕ್ಕೆ. ಒಟ್ಟುಗೂಡಿ ಬದುಕುವಂತಹ ಸೌಹಾರ್ದಯುತವಾದಂಥ ಮನೋಭಿಲಾಷೆ ಇರಬೇಕು.
ಹಂಗೆ ಇರಬೇಕು ಅಂತಂದರೆ ನಾವೆಲ್ಲ ಒಬ್ ಒಟ್ಟಿಗೆ ಇದ್ದೀವಿ, ನಾವೆಲ್ಲರೂ ಅಣ್ತಮ್ಮಂದರು ಅನ್ನುವ ಭಾವನೆ ಇರಬೇಕು. ಹೀಗಾಗಿ ಆ ಒಟ್ಟುಗೂಡುವ ಇಚ್ಛೆಯನ್ನು ವ್ಯಕ್ತಪಡಿಸುವ ಜನಮತಗಣನೆ, ನಾವು ಎಲ್ಲಿರ್ತೀವಿ ಎಲ್ಲಿರಲ್ಲ ಅನ್ನುವಂತಹ ಜನಮತಗಣನೆ ಯಾವುದೇ ಭಿನ್ನ ರಾಷ್ಟ್ರೀಯರು ಒಟ್ಟಿಗೆ ಇರುವುದಕ್ಕೆ ಅನುಸರಿಸಬೇಕಾದಂಥ ಪ್ರಮುಖವಾದಂಥ ಪ್ರಜಾತಾಂತ್ರಿಕವಾದಂಥ ಪದ್ಧತಿ ಅಂತೇಳಿ ಅಂಬೇಡ್ಕರ್ ಅವರು ಇಂಥ ಸಂದರ್ಭಗಳಲ್ಲಿ ಯಾವ ನೀತಿ ಅನುಸರಿಸಬೇಕು ಅನ್ನೋದಕ್ಕೆ ತುಂಬ ಸ್ಪಷ್ಟವಾದಂಥ ಒಂದು ತಾತ್ವಿಕ ಸಂಹಿತೆಯನ್ನು ಹಾಕ್ಕೊಟ್ಟಿದ್ರು. ನಿಮಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ಸು ಹೌದು, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ R S S B J ಪಿಗೆ ಇದು ಒಗ್ಗದಿಲ್ಲ. ಬಲವಂತವಾಗಿ ನಮ್ಮ ಅಡಿಯಾಗಿ ಅವ್ರನ್ನ ಇಟ್ಕೋಬೇಕು ಅಥವಾ ಕೊಂದು ಆಚೆಗೆ ಹಾಕಬೇಕು. ದೇಶ ಅನ್ನೋದು ಬರೀ ಹಿಂದೂ ಅನ್ನೋದು ಒಂದು ಜಾತಿ, ಒಂದು ಧರ್ಮ, ಒಂದು ಜನಾಂಗ, ಸಂಸ್ಕೃತ ಭಾಷೆ, ಇವುಗಳಿಂದ ನಾವೊಂದು ಹಿಂದೂ ಡಮ್ ಇರಬೇಕು ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರು ಸಾರಾಸಗಟಾಗಿ ಅದನ್ನು ವಿರೋಧಿಸ್ತಾರೆ. ಸೊ ಹೀಗಾಗಿ ಇದು ಅವರು ಒಟ್ಟಾರೆಗೆ ತಾತ್ವಿಕ ದರ್ಶನ. ನಿರ್ದಿಷ್ಟವಾಗಿ ಕಾಶ್ಮೀರದ ಬಗ್ಗೆ ಏನು ಹೇಳಿದ್ದಾರೆ? ಯಾಕಂದರೆ ನಾವು ಆಗಲೇ ಬೇರೆ ಬೇರೆ ಸಂಚಿಕೆಗಳಲ್ಲಿ ಚರ್ಚೆ ಮಾಡಿದಾಗೆ ಸಾವಿರದ ಒಂಬೈನೂರ ನಲವತ್ತೇಳರಿಂದಲೇ ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಒಂದಾಯಿತು. ಕಾಶ್ಮೀರದ ರಾಜ ಹರಿಸಿಂಗು ಭಾರತಕ್ಕೂ, ಭಾರತದ ಸಂವಿಧಾನ ಸಭೆಯ ರಚನೆಯ ಪ್ರಕ್ರಿಯೆಯಲ್ಲಿರಬೇಕಾದ್ರೇ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರೂಪುಗೊಳಿಸುವುದಕ್ಕೆ ಶೇಖ್ ಅಬ್ದುಲ್ಲಾ ಮತ್ತು ಭಾರತದ ಕಡೆಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲರು, ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ, ಸರ್ದಾರ್ ವಲ್ಲಭಾಯ್ ಪಟೇಲರು ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಪ್ರಮುಖ ರೂವಾರಿ, ನೆಹರು ಕೂಡ ಅಲ್ಲ. ಮತ್ತು ಅದು ಚರ್ಚೆಗೆ ಬಂದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಅಕ್ಟೋಬರ್ನಲ್ಲಿ ಅದನ್ನು ಮಂಡನೆ ಮಾಡಿದಾಗ ಅದರಲ್ಲಿ ಆ ಸಭೆಯಲ್ಲಿ ಅಂಬೇಡ್ಕರ್ ಅವರು ನಿಮಗೆ ಇದು ಗೊತ್ತಿತ್ತು, ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವರೆಲ್ಲರೂ ಇದ್ದರು. ಯಾರೂ ಇದನ್ನು ವಿರೋಧಿಸೋದಿಲ್ಲ, ಅಂಬೇಡ್ಕರ್ ವಿರೋಧಿಸೋದಿಲ್ಲ, ಶ್ಯಾಮ್ ಪ್ರಸಾದ್ ಮುಖರ್ಜಿನೂ ಅದನ್ನು ವಿರೋಧಿಸೋದಿಲ್ಲ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಭಾರತದ ಸಂವಿಧಾನಕ್ಕೆ ಸೇರ್ಪಡೆಯಾಗಿದ್ದನ್ನು ಯಾರೂ ವಿರೋಧಿಸೋದಿಲ್ಲ. ಪಟೇಲರು ಅದರ ರೂವಾರಿಯಾಗಿದ್ದು ಅವರ ನೇತೃತ್ವದಲ್ಲಿ ಸರ್ವಸಮ್ಮತಿಯಿಂದ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರೂಪುಗೊಳ್ಳುತ್ತದೆ. ಜನಮತಗಣನೆಯನ್ನು ಕೂಡ ನಾವು ಹಿಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡಿದಾಗೆ, ಉದಾಹರಣೆಗೆ ಮೂರು ಸಂಸ್ಥಾನಗಳು ಪ್ರತ್ಯೇಕವಾಗಿ ಉಳಿದು ಬ್ರಿಟಿಷರು ಭಾರತ ಬಿಟ್ಟು ಹೋದಾಗ, ಜುನಾಗಢ, ಹೈದರಾಬಾದು ಮತ್ತು ಕಾಶ್ಮೀರ. ಜುನಾಗಢ್ನಲ್ಲಿ ಹಿಂದೂಗಳು ಬಹುಸಂಖ್ಯಾತ ಪ್ರಜೆಗಳು, ಅಲ್ಲಿ ಮುಸ್ಲಿಂ ದೊರೆ. ಹೈದರಾಬಾದ್ನಲ್ಲೂ ಕೂಡ ಹಿಂದೂಗಳು ಬಹುಸಂಖ್ಯಾತ ಪ್ರಜೆಗಳು, ಮುಸ್ಲಿಂ ದೊರೆ. ಅಲ್ಲಿ ಪಟೇಲ್ರೇ ಜನಮತಗಣನೆ ಮಾಡೋಣ ಅಂತಾರೆ, ರಾಜರ ಒಪ್ಪಿಗೆ ಎಲ್ಲ ಬೇಕಾಗಿರುವುದು, ಜನಮತಗಣನೆ ಮಾಡೋಣ ಅಂತ ಹೇಳ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲರು. ಯಾಕಂದ್ರೆ ಗೊತ್ತಿತ್ತು ಬಹುಸಂಖ್ಯಾತರು ಹಿಂದೂಗಳಾಗಿರೋದ್ರಿಂದ ಭಾರತಕ್ಕೆ ಸೇರ್ಕೋತಾರೆ ಅಂತ. ಕಾಶ್ಮೀರಕ್ಕೂ ಅದೇ ಅನ್ವಯ ಆಗ್ಬೇಕಲ್ವಾ? ಇನ್ಫ್ಯಾಕ್ಟ್ ಕಾಶ್ಮೀರದ ಬಗ್ಗೆ ಸರ್ದಾರ್ ಪಟೇಲ್ರಿಗೆ ಅಷ್ಟು ಆಸಕ್ತಿನೇ ಇರೋದಿಲ್ಲ. ಅವ್ರು ಇನ್ಫ್ಯಾಕ್ಟ್ ಜಿನ್ನಾ ಅವ್ರಿಗೆ ನೀವು ಕಾಶ್ಮೀರ ತಗೊಳ್ಳಿ, ಹೈದರಾಬಾದ್ ನಮಗೆ ಬಿಟ್ಕೊಡಿ ಅಂತಲೂ ಕೂಡ ಸಲಹೆ ಮಾಡಿದ್ದುಂಟು. ಸೊ ಹೀಗಾಗಿ ಜನಮತಗಣನೆ ಅನ್ನುವಂಥದ್ದು ಪ್ರಜಾತಾಂತ್ರಿಕವಾದದ್ದು ಹಾಗೂ ಅವಕಾಶವಾದಿಯಾಗಿ ಪಟೇಲರು ಬರೀ ಜುನಾಗಢ್ ಮತ್ತು ಹೈದರಾಬಾದ್ಗೆ ಅದನ್ನು ಸೀಮಿತಗೊಳಿಸಿದ್ರು, ನೆಹರು ಅದನ್ನು ಕಾಶ್ಮೀರಕ್ಕೂ ಕೂಡ ಯಾಕೆ ಕೇಳಬಾರ್ದು ಅಂತ ಹೇಳಿದ್ರು. ಅಂಬೇಡ್ಕರ್ ಅವ್ರಿಗಂತೂ ಅದು ಜುನಾಗಢ, ಅದು ಹೈದರಾಬಾದು, ಕಾಶ್ಮೀರ, ಜನಮತಗಣನೆ ಅನ್ನುವಂಥದ್ದು ಇಂತಹ ಸಂದರ್ಭಗಳಲ್ಲಿ ಅನಿವಾರ್ಯವಾಗಿ ಮತ್ತು ಅತ್ಯಗತ್ಯವಾಗಿ ಅನುಸರಿಸಲೇಬೇಕಾಗಿದ್ದಂಥ ಪ್ರಜಾತಾಂತ್ರಿಕ ಪ್ರಕ್ರಿಯೆ ಅಂತಿತ್ತು. ಇದನ್ನು ಅವರು ತಮ್ಮ ಬರಹ ಭಾಷಣಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಅಂಬೇಡ್ಕರ್ ಅವರ ಇಪ್ಪತ್ತೆರಡು ಸಂಪುಟಗಳಲ್ಲಿ, ಅವರ ಬರಹ ಮತ್ತು ಭಾಷಣಗಳ ಇಪ್ಪತ್ತೆರಡು ಸಂಪುಟಗಳಲ್ಲಿ ನಿರ್ದಿಷ್ಟವಾಗಿ ನಾಲ್ಕು ಸಂದರ್ಭಗಳಲ್ಲಿ ಕಾಶ್ಮೀರದ ಬಗ್ಗೆ ತಮ್ಮ ನಿಲುವನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಮೊದಲನೇದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅವರು ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಡ್ತಾ ಕಾರಣಗಳನ್ನು ಹೇಳಬೇಕಾದ್ರೆ ಹಲವಾರು ಕಾರಣಗಳ ಜೊತೆಗೆ, ಅದಕ್ಕೆ ಹಲವಾರು ಕಾರಣಗಳಿದೆ, ಒ ಬಿ ಸಿಗಳಿಗೆ ಮೀಸಲಾತಿ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಹಿಂದೂ ಕೋಡ್ ಬಿಲ್, ಈ ವಿಷಯಗಳು ತುಂಬ ಮುಖ್ಯವಾಗಿದ್ದದ್ದು. ಅದರ ಜೊತೆಗೆ ಕಾಶ್ಮೀರದ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಹಾಗೆಯೇ ಸಾವಿರದ ಒಂಬೈನೂರ ಐವತ್ತೆರಡರ ಪ್ರಥಮ ಮಹಾಚುನಾವಣೆಗಳಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನಿಂದ ಅವರ ಅಂಬೇಡ್ಕರ್ ಅವರ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಎಸ್ ಸಿ ಎಫ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಕಾಶ್ಮೀರದ ಬಗ್ಗೆ ನಮ್ಮ ನಿಲುವು ಏನಿರಬೇಕು ಅಂತ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಜಲಂಧರ್ನಲ್ಲಿ ಪತ್ರಿಕೆಯ ಸಂಪಾದಕರಿಗೆ ಒಬ್ಬರಿಗೆ ಕೊಟ್ಟಂಥ ಒಂದು ಸಂದರ್ಶನದಲ್ಲೂ ಕೂಡ ಹೇಳ್ತಾರೆ. ಹಾಗೂ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ರಾಜ್ಯಸಭೆಯಲ್ಲಿ ನಡೆದಂಥ ಚರ್ಚೆಯಲ್ಲಿ ಚರ್ಚೆನಲ್ಲಿ ಭಾಗವಹಿಸ್ತಾನೂ ಕೂಡ ತಮ್ಮ ನಿಲುವನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಹೀಗಾಗಿ ನಾವು ಅದನ್ನು ಒಂದೊಂದನ್ನು ನೋಡಿದ್ರೆ ತುಂಬ ಸ್ಪಷ್ಟವಾಗಿ ಅಂಬೇಡ್ಕರ್ ಅವರು ಕಾಶ್ಮೀರದ ಬಗ್ಗೆ ತಗೊಂಡ ನಿಲುವೇನು ಅನ್ನೋದು ಸ್ಪಷ್ಟವಾಗ್ತದೆ. ಇದರಲ್ಲಿ ಮೊದಲನೇದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅಂಬೇಡ್ಕರ್ ಅವರು ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟಾಗ ಬರೆದಂಥ ರಾಜೀನಾಮೆ ಪತ್ರದಲ್ಲಿ ಏನು ಹೇಳಿದ್ದಾರೆ ಅನ್ನೋದು, ಇದು ದಯವಿಟ್ಟು ಗಮನಿಸಬೇಕು, ಬೇಕಾದರೆ ಬರ್ಕೊಳ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳ ವಾಲ್ಯೂಮ್ ಹದಿನಾಲ್ಕು ಅದು ಎರಡನೇ ವಾಲ್ಯೂಮ್ ಹದಿನಾಲ್ಕರ ಎರಡನೇ ಸಂಪುಟದಲ್ಲಿ ಪುಟ ಸಾವಿರದ ಮುನ್ನೂರ ಇಪ್ಪತ್ತೆರಡರಲ್ಲಿ, ವಾಲ್ಯೂಮ್ ಹದಿನಾಲ್ಕು ಬಾರ್ ಎರಡು ಪುಟ ಸಾವಿರದ ಮುನ್ನೂರ ಇಪ್ಪತ್ತೆರಡರಲ್ಲಿ ಈ ವಿಷಯವನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಅದನ್ನು ತಮ್ಮ ಮುಂದೆ ಓದ್ತೀನಿ ನಾನು. ಪಾಕಿಸ್ತಾನದ ಜೊತೆಗೆ ನಮ್ಮ ಜಗಳವು ನಮ್ಮ ತಪ್ಪು ವಿದೇಶಾಂಗ ನೀತಿಯ ಭಾಗವಾಗಿದ್ದು ನನಗೆ ಅದರ ಬಗ್ಗೆ ತೀವ್ರ ಅಸಮಾಧಾನವಿದೆ. ಎರಡು ಕಾರಣಗಳಿಂದ ಪಾಕಿಸ್ತಾನದ ಜೊತೆ ನಮ್ಮ ಸಂಬಂಧ ಹದಗೆಟ್ಟಿದೆ. ಒಂದು ಕಾಶ್ಮೀರ ಮತ್ತು ಪೂರ್ವ ಬಂಗಾಳದಲ್ಲಿ ನಮ್ಮ ಜನರ ಪರಿಸ್ಥಿತಿ. ಪತ್ರಿಕಾ ವರದಿಗಳನ್ನು ಗಮನಿಸಿದಾಗ ಕಾಶ್ಮೀರಕ್ಕಿಂತ ಪೂರ್ವ ಬಂಗಾಳದಲ್ಲಿ ನಮ್ಮ ಜನರ ಪರಿಸ್ಥಿತಿ ಅಸಹನೀಯವಾಗಿದೆ ಎಂದು ತಿಳಿಯುತ್ತದೆ. ಆದ್ದರಿಂದ ನಾವು ಪೂರ್ವ ಬಂಗಾಳದ ಬಗ್ಗೆ ಹೆಚ್ಚಿನ ಕಾಳಜಿ ತೋರಬೇಕು. ಆದರೆ ನಾವು ನಮ್ಮೆಲ್ಲ ಗಮನವನ್ನು ಕಾಶ್ಮೀರದ ಮೇಲೆ ಕೇಂದ್ರೀಕರಿಸುತ್ತಿದ್ದೇವೆ. ಹಾಗಿದ್ದರೂ ನಾವು ಒಂದು ವಿಷಯವಲ್ಲದ ವಿಷಯದ ಮೇಲೆ ಹೊಡೆದಾಡುತ್ತಿದ್ದೇವೆ ಎಂದು ನನಗೆ ಭಾಸವಾಗುತ್ತದೆ. ಬಹಳಷ್ಟು ಸಮಯ ನಾವು ಯಾರು ಸರಿ ಮತ್ತು ಯಾರು ತಪ್ಪು ಎಂದು ಕಾದಾಡುತ್ತಿದ್ದೇವೆ. ಆದರೆ ನಿಜವಾದ ವಿಷಯ ಯಾರು ಸರಿ ಯಾರು ತಪ್ಪು ಎಂಬುದಲ್ಲ, ಬದಲಿಗೆ ಯಾವುದು ಸರಿ ಎಂಬುದಾಗಿದೆ. ನಮ್ಮ ಮುಂದಿರುವ ಪ್ರಶ್ನೆ ಅದಾಗಿದ್ದಲ್ಲಿ ಅವ್ರು ಸರಿನಾ ಇವ್ರು ಸರಿನಲ್ಲ, ಏನು ಮಾಡ್ಬೇಕು ಕಾಶ್ಮೀರದ ಬಗ್ಗೆ, ಏನು ಮಾಡಿದ್ರೆ ಸರಿಯಾಗುತ್ತೆ. ನಮ್ಮ ಮುಂದಿರುವ ಪ್ರಶ್ನೆ ಯಾವುದು ಸರಿ ಎಂಬುದಾಗಿದ್ದಲ್ಲಿ ಕಾಶ್ಮೀರವನ್ನು ವಿಭಜೀಕರಿಸುವುದೇ ಅದಕ್ಕೆ ಸರಿಯಾದ ಪರಿಹಾರ ಎಂದು ನಾನು ಪ್ರತಿಪಾದಿಸಿಕೊಂಡು ಬಂದಿದ್ದೇನೆ. ನಾವು ಭಾರತದ ವಿಭಜನೆಯ ಸಂದರ್ಭದಲ್ಲಿ ಮಾಡಿದಂತೆ ಕಾಶ್ಮೀರದ ಮುಸ್ಲಿಂ ಭಾಗಗಳನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಹಿಂದೂ ಮತ್ತು ಬೌದ್ಧ ಭಾಗಗಳನ್ನು ಭಾರತಕ್ಕೆ ಪಡೆದುಕೊಳ್ಳಬೇಕು. ಕಾಶ್ಮೀರದ ಮುಸ್ಲಿಂ ಪ್ರಾಂತ್ಯದ ಬಗ್ಗೆ ನಮಗೆ ನಿಜಕ್ಕೂ ಕಾಳಜಿ ಇಲ್ಲ. ಅದು ಕಾಶ್ಮೀರದ ಮುಸ್ಲಿಮರು ಮತ್ತು ಪಾಕಿಸ್ತಾನದ ಜನರ ನಡುವಿನ ವಿಷಯ.
ಅವರಿಗೆ ತೋರಿದಂತೆ ಅವರು ಅದನ್ನು ಬಗೆಹರಿಸಿಕೊಳ್ಳಬಹುದು. ಅಥವಾ ನೀವು ಬಯಸುವುದಾದಲ್ಲಿ ಕಾಶ್ಮೀರವನ್ನು ಯುದ್ಧ ವಿರಾಮ ವಲಯ, ಕಾಶ್ಮೀರ ಕಣಿವೆ ಹಾಗೂ ಜಮ್ಮು ಮತ್ತು ಲಡಾಖ್ ಪ್ರಾಂತ್ಯಗಳಾಗಿ ತ್ರಿಭಜೀಕರಿಸಿ ತ್ರಿಭಜೀಕರಿಸಿ ಒಂದು ಯುದ್ಧ ವಿರಾಮ ವಲಯ, ಕಾಶ್ಮೀರ ಕಣಿವೆ ಮತ್ತು ಜಮ್ಮು ಲಡಾಖ್ ಪ್ರಾಂತ್ಯಗಳಾಗಿ ತ್ರಿಭಜೀಕರಿಸಿ ಕಾಶ್ಮೀರ ಕಣಿವೆಯಲ್ಲಿ ಮಾತ್ರ ಜನ ಜನಮತಗಣನೆ ನಡೆಸಿ. ಅಂಬೇಡ್ಕರ್ ಹೇಳ್ತಿರೋದು ಇದು. ಅಂಬೇಡ್ಕರ್ ಜನಮತಗಣನೆ ಹೇಳಲೇ ಇಲ್ಲ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ವಿರೋಧಿಸಿದ್ರವರು. ದಯವಿಟ್ಟು ವಾಲ್ಯೂಮ್ ಹದಿನಾಲ್ಕರ ಪುಟ ಸಾವಿರದ ಮುನ್ನೂರ ಎಪ್ಪತ್ತೆರಡನ್ನು ಓದಿ. ಕಾಶ್ಮೀರ ಕಣಿವೆಯಲ್ಲಿ ಮಾತ್ರ ಜನಮತಗಣನೆ ನಡೆಸಿ, ಅದರ ಬದಲಿಗೆ ಇಡೀ ಪ್ರಾಂತ್ಯದಲ್ಲಿ ಜನಮತಗಣನೆಯನ್ನು ನಡೆಸಿದರೆ ಕಾಶ್ಮೀರದ ಹಿಂದೂ ಮತ್ತು ಬೌದ್ಧರನ್ನು ಸಹ ಅವರ ಬಯಕೆಗೆ ವಿರುದ್ಧವಾಗಿ ಪಾಸ್ ಪಾಕಿಸ್ತಾನದ ಕಡೆಗೆ ದೂಡಿದಂತಾಗುತ್ತದೆ ಮತ್ತು ಆಗ ಪೂರ್ವ ಬಂಗಾಳದಲ್ಲಿ ನಾವು ಎದುರಿಸುತ್ತಿರುವ ಸಮಸ್ಯೆಯನ್ನೇ ಇಲ್ಲಿಯೂ ಎದುರಿಸಬೇಕಾಗಿ ಬರಬಹುದು. ಲಡಾಖ್ ಮತ್ತು ಜಮ್ಮುವನ್ನು ಅಲ್ಲಿ ಬೌದ್ಧರು ಮತ್ತು ಹಿಂದೂಗಳಾಗಿರೋದ್ರಿಂದ ಸಹಜವಾಗಿಯೇ ಅವರು ಭಾರತದೊಡನೆ ಇರೋದಕ್ಕೆ ಬಯಸ್ತಾರೆ. ಕಾಶ್ಮೀರದ ಮುಸ್ಲಿಮರು ಎಲ್ಲಿರಬೇಕು ಅನ್ನೋದನ್ನು ಜನಮತಗಣನೆ ಮಾಡಿ, ಅದು ಅಲ್ಲಿ ಮಾಡಬೇಕಾಗಿರೋದು. ಕಾಶ್ಮೀರ ಭಾರತದಲ್ಲಿದ್ದರೆ ಸರಿಯಾ, ಪಾಕಿಸ್ತಾನದಲ್ಲಿದ್ದರೆ ಸರಿಯಾ ಅನ್ನೋದೆಲ್ಲ ಪ್ರಶ್ನೆ. ಎಲ್ಲಿರಬೇಕು ಅನ್ನೋದು ಕಾಶ್ಮೀರದಲ್ಲಿರೋ ಮುಸ್ಲಿಮರು ಅವರು ತೀರ್ಮಾನ ಮಾಡಲಿ, ಕಣಿವೆನಲ್ಲಿರೋ ಮುಸ್ಲಿಮರು. ಇದು ಜನಮತಗಣನೆಯ ಪ್ರಜಾತಾಂತ್ರಿಕ ನಿಯಮದ ಮೂಲಕ ಅವರು ಮುಂದಿಟ್ಟಂಥ ಪ್ರಸ್ತಾಪ. ಎರಡನೇದು, ಜಲಂಧರ್ನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರ ಅಕ್ಟೋಬರ್ನಲ್ಲಿ ಅವರು ರಾಜೀನಾಮೆ ಕೊಟ್ಟಾದ ನಂತರದಲ್ಲಿ ಪತ್ರಕರ್ತರು ಸಂದರ್ಶನ ಮಾಡ್ತಾರೆ. ಆ ಸಂದರ್ಶನದಲ್ಲಿ ಅವರು ಕೊಟ್ಟಿರುವಂಥ ಉತ್ತರ ವಾಲ್ಯೂಮ್ ಹದಿನೇಳರಲ್ಲಿ ಪುಟ ಮುನ್ನೂರ ಎಂಬತ್ತೊಂದರಲ್ಲಿದೆ. ವಾಲ್ಯೂಮ್ ಹದಿನೇಳು ಪುಟ ಮುನ್ನೂರ ಎಂಬತ್ತೊಂದು. ಸಾವಿರದ ಒಂಬೈನೂರ ಐವತ್ತೊಂದರ ಅಕ್ಟೋಬರ್ನಲ್ಲಿ ಜಲಂಧರ್ನಲ್ಲಿ ಪತ್ರಿಕಾ ಸಂಪಾದಕರು ಪ್ರಶ್ನೆ ಕೇಳುತ್ತಾರೆ. ಸಂಪಾದಕರು, ಕಾಶ್ಮೀರ ಸಮಸ್ಯೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಂಬೇಡ್ಕರ್, ಪ್ರಾಯಶಃ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಯಬಹುದಾದ ಜನಮತಗಣನೆ ಭಾರತಕ್ಕೆ ವ್ಯತಿರಿಕ್ತವಾಗಿ ಬರಬಹುದು ಎನಿಸುತ್ತದೆ. ಜಮ್ಮು ಮತ್ತು ಲಡಾಖ್ ಪ್ರಾಂತ್ಯದ ಹಿಂದೂ ಮತ್ತು ಬೌದ್ಧರು ಪಾಕಿಸ್ತಾನಕ್ಕೆ ಹೋಗದಂತಾಗಬೇಕೆಂದರೆ ಜಮ್ಮು ಮತ್ತು ಲಡಾಖ್ ಮತ್ತು ಕಾಶ್ಮೀರಗಳಲ್ಲಿ ವಲಯವಾರು ಜನಮತಗಣನೆ ಆಗಬೇಕು. ಇನ್ನೂ ಕೂಡ ಜನಮತಗಣನೆ ಆಗಬೇಕು ಅನ್ನುವ ಪ್ರಸ್ತಾಪ ಇತ್ತು. ಹೇಗಿದ್ರೂ ಕೂಡ ಅಲ್ಲಿ ಬಹುಸಂಖ್ಯಾ ಧಾರ್ಮಿಕ ಬಹುಸಂಖ್ಯಾತರು ಅಲ್ಲಿ ಹಿಂದೂಗಳು ಮತ್ತು ಬೌದ್ಧರು ಲಡಾಖ್ ಮತ್ತು ಜಮ್ಮುನಲ್ಲಿರೋದ್ರಿಂದ ಅದನ್ನು ಬಿಟ್ಟು ಅಥವಾ ಒಂದೊಂದಾಗಿ ಬಿಡಿಬಿಡಿಯಾಗಿ, ಒಟ್ಟಾಗಿ ಅಲ್ಲಿದ್ದರೆ ಬಿಡಿಬಿಡಿಯಾಗಿ ಜನಮತಗಣನೆ ಮಾಡಿ. ಮತ್ತೆ ಅವ್ರು ಹೇಳುವಂಥದ್ದು ಜನಮತಗಣನೆ ಮಾಡಿದರೆ ಮಾತ್ರ ಜನರು ಎಲ್ಲಿಗೆ ಸೇರಬೇಕು ಅನ್ನೋದು ಗೊತ್ತಾಗುತ್ತೆ. ಮೂರನೇದು, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಥಮ ಚು ಮಹಾಚುನಾವಣೆಯಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ಭಾಗವಾಗಿ ಚುನಾವಣೆಗೆ ನಿಲ್ತಾರೆ. ಚುನಾವಣಾ ಪ್ರಣಾಳಿಕೆಯನ್ನು ಕೂಡ ಅಂಬೇಡ್ಕರ್ ಅವರೇ ಬರೀತಾರೆ. ಅದರಲ್ಲಿ ಅವರು ತುಂಬ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂದರೆ, ಕಾಶ್ಮೀರದ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಳವಡಿಸಿಕೊಂಡಿರುವ ನೀತಿಯು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ಗೆ ಸಮ್ಮತವಿಲ್ಲ.
ಈ ನೀತಿಯು ಹೀಗೆ ಮುಂದುವರೆದಲ್ಲಿ ಅದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಶ್ವತ ವೈರತ್ವವನ್ನು ಹುಟ್ಟುಹಾಕುತ್ತದೆ ಮತ್ತು ಎರಡೂ ದೇಶಗಳ ನಡುವೆ ಯುದ್ಧ ನಡೆಯುವ ಸಾಧ್ಯತೆ ಯುದ್ಧ ನಡೆಯುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಎರಡೂ ದೇಶಗಳು ಒಳ್ಳೆಯ ಮತ್ತು ಸ್ನೇಹಪೂರ್ವಕ ನೆರೆಹೊರೆಯವರಾಗಿ ಮುಂದುವರಿಯುವುದು ಎರಡೂ ದೇಶಗಳಿಗೂ ಒಳ್ಳೆಯದು ಮತ್ತು ಅತ್ಯಗತ್ಯವಾದದ್ದು. ಮತ್ತೊಂದು ಸತಿ ಹೇಳ್ತೀನಿ, ಎರಡೂ ದೇಶಗಳು ಒಳ್ಳೆಯ ಮತ್ತು ಸ್ನೇಹಪೂರ್ವಕ ನೆರೆಹೊರೆಯವರಾಗಿ ಮುಂದುವರಿಯುವುದು ಎರಡೂ ದೇಶಗಳಿಗೂ ಒಳ್ಳೆಯದು ಮತ್ತು ಅತ್ಯಗತ್ಯವಾದದ್ದು. ಪಾಕಿಸ್ತಾನ, ಭೂತಾನ, ಬಾಂಗ್ಲಾದೇಶ ಎಲ್ಲ ಅಖಂಡ ಭಾರತ ನಮ್ಮದೇ, ನಾವೆಲ್ಲವನ್ನೂ ಕೂಡ ಭಾರತದಲ್ಲೇ ಅದಲ್ಲ, ಅದರಿಂದ ಶಾಶ್ವತ ವೈರತ್ವ ಉಂಟಾಗುತ್ತೆ. ಸ್ನೇಹಪೂರ್ವಕವಾಗಿರಬೇಕು. ಈ ಉದ್ದೇಶವನ್ನು ಸಾಧ್ಯಗೊಳಿಸಲು ಪಾಕಿಸ್ತಾನದ ಬಗ್ಗೆ ನಾವು ಅನುಸರಿಸುವ ನೀತಿಯು ಎರಡು ಮುಖ್ಯ ವಿಷಯಗಳನ್ನು ಪರಿಗಣಿಸಬೇಕು. ಮೊದಲನೇದು, ಈಗಾಗಲೇ ಆಗಿರುವ ದೇಶ ವಿಭಜನೆಯನ್ನು ರದ್ದುಗೊಳಿಸುವ ಮಾತುಗಳನ್ನು ಯಾರೂ ಆಡಬಾರದು. ಅದಾಗಿದೆ, ಸುಮ್ಮನೆ ಆಗದೇ ಇರೋ ಮಾತದು. ದೇಶ ವಿಭಜನೆ ಆಗಿರುವುದನ್ನು ಎರಡೂ ದೇಶಗಳು ವಾಸ್ತವವೆಂದು ಒಪ್ಪಿಕೊಳ್ಳಬೇಕು. ಅಖಂಡ ಭಾರತ ಮಾಡ್ತೀನಿ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತೀನಿ, ಭೂತಾನ್ ಮೇಲೆ ಯುದ್ಧ ಮಾಡ್ತೀನಿ, ಹಿಂದೂ ರಾಷ್ಟ್ರ ಇಡೀ ವಿಶ್ವಕ್ಕೇನೆ ನಾನು ವಿಸ್ತರಿಸ್ತೀನಿ ಅನ್ನುವಂಥದ್ದೆಲ್ಲವೂ ಕೂಡ ಆಗದಿರೋ ಮಾತು. ವಿಭಜನೆ ವಾಸ್ತವವೆಂದು ಒಪ್ಪಿಕೊಳ್ಳಬೇಕು ಮತ್ತು ಎರಡೂ ದೇಶಗಳು ಎರಡು ಭಿನ್ನ ಸಾರ್ವಭೌಮಿ ದೇಶಗಳಾಗಿ ಮುಂದುವರಿಯಬೇಕು, ಸಾವರಿನ್ ಸ್ಟೇಟ್ಗಳಾಗಿ ಮುಂದುವರಿಯಬೇಕು. ಹಾಗೂ ಕಾಶ್ಮೀರವನ್ನು ವಿಭಜಿಸಬೇಕು. ಕಾಶ್ಮೀರದ ಮುಸ್ಲಿಂ ಬಾಹುಳ್ಯದ ಪ್ರಾಂತ್ಯವು ಕಾಶ್ಮೀರ ಕಣಿವೆಯಲ್ಲಿರುವ ಮುಸ್ಲಿಮರು ಇಚ್ಛೆಪಟ್ಟಲ್ಲಿ ಪಾಕಿಸ್ತಾನಕ್ಕೆ ಹೋಗಬೇಕು ಮತ್ತು ಮುಸ್ಲಿಮೇತರರು ವಾಸಿಸುವ ಜಮ್ಮು ಮತ್ತು ಲಡಾಖ್ ಪ್ರಾಂತ್ಯವು ಭಾರತಕ್ಕೆ ಸೇರಬೇಕು. ಮತ್ತೆ ಅವರು ಹೇಳ್ತಿರೋದು, ಕಾಶ್ಮೀರದಲ್ಲಿ ವಾಸಿಸುತ್ತಿರೋ ಜನ ಇಚ್ಛೆ ಪಟ್ಟರೆ ಪಾಕಿಸ್ತಾನ್ಗಾದರೂ ಹೋಗಲಿ, ಭಾರತಕ್ಕೆ ಬೇಕಾದರೂ ಬರಲಿ. ಅಂದರೆ ಪದೇ ಪದೇ ಅವರು ಹೇಳ್ತಿರೋದು ಜನರ ಅಭಿಪ್ರಾಯವನ್ನು ಕೇಳಿ. ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಅವರು ವಿದೇಶಾಂಗ ನೀತಿಯ ರಕ್ಷಣಾ ವೆಚ್ಚಗಳ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಿದಾಗ ಅಲ್ಲೂ ಕೂಡ ಮತ್ತೊಂದು ಸತಿ ಕಾಶ್ಮೀರದ ಬಗ್ಗೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸ್ತಾರೆ. ಕಾಶ್ಮೀರದಂತಹ ವಿವಾದಾಸ್ಪದ ವಿಷಯಗಳನ್ನು ಬಗೆಹರಿಸಲು, ಇದು ನಿಮಗೆ ವಾಲ್ಯೂಮ್ ಹದಿನೈದು ಪುಟ ಎಂಟುನೂರ ನಲವತ್ತೊಂಬತ್ತು, ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳು ವಾಲ್ಯೂಮ್ ಹದಿನೈದು ಪುಟ ಎಂಟುನೂರ ನಲವತ್ತೊಂಬತ್ತು. ಕಾಶ್ಮೀರದಂತಹ ವಿವಾದಾಸ್ಪದ ವಿಷಯಗಳನ್ನು ಬಗೆಹರಿಸಲು ಜನಮತಗಣನೆ ಎಂಬ ಸಾಧನವನ್ನು ಬಳಸಬೇಕೇ ಎಂಬುದನ್ನು ಅರಿಯಲು ತೀರಾ ಹಳೆಯ ಪುರಾವೆಗಳನ್ನು ಹುಡುಕುವ ಅಗತ್ಯವೇನೂ ಇಲ್ಲ. ಮತ್ತೊಂದು ಸತಿ ಇದು ಗಮನಗೊಟ್ಟು ಕೇಳಿಸ್ಕೋಬೇಕು. ಕಾಶ್ಮೀರದಂತಹ ವಿವಾದಾಸ್ಪದ ವಿಷಯಗಳನ್ನು ಬಗೆಹರಿಸಲು ಜನಮತಗಣನೆ ಎಂಬ ಸಾಧನವನ್ನು ಬಳಸಬೇಕು ಎನ್ನುವುದಕ್ಕೆ ನೀವು ಹಳೆ ಪುರಾವೆ ಹುಡುಕಬೇಡ್ರಿ. ಇಂಥ ವಿವಾದಗಳಲ್ಲಿ ಜನಮತಗಣನೆ ಮಾಡಬೇಕು, ಜನರು ಮುಖ್ಯವಾದವರು. ಅವರೆಲ್ಲಿದ್ದರೆ ಎಲ್ಲಿಗೆ ಹೋಗಬೇಕು ಅಂತಾರೆ ಅದಕ್ಕೆ ಅವಕಾಶ ಕೊಡಬೇಕು. ನೀವು ಬಲವಂತವಾಗಿ ಹಿಡಿದು ಸೆರೆ ಹಾಕೋದಲ್ಲ, ಪಾಕಿಸ್ತಾನದಲ್ಲೂ ಸೆರೆ ಹಾಕೋದಲ್ಲ, ಭಾರತದಲ್ಲೂ ಸೆರೆ ಹಾಕೋದಲ್ಲ.
ಎರಡನೇ ಮಹಾಯುದ್ಧದ ನಂತರ ನನಗೆ ನೆನಪಿರುವ ಹಾಗೆ ಎರಡು ಪ್ರಕರಣಗಳನ್ನು ಜನಮತಗಣನೆಯ ಮೂಲಕ ಬಗೆಹರಿಸಬೇಕಾಯಿತು. ಐತಿಹಾಸಿಕವಾದ ಉದಾಹರಣೆ ಹೇಳ್ತಾರೆ, ತೀರಾ ಹಿಂದಿಂದಲ್ಲ, ಇವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮಾತಾಡ್ತಿದ್ದಾರೆ. ಎರಡನೇ ಮಹಾಯುದ್ಧ ಅದಕ್ಕೊಂದು ಐದು ವರ್ಷ ಮುಂಚೆ ನಡೆದದ್ದು. ಎರಡನೇ ಮಹಾಯುದ್ಧದ ನಂತರ ನನಗೆ ನೆನಪಿರುವ ಹಾಗೆ ಎರಡು ಪ್ರಕರಣಗಳನ್ನು ಜನಮತಗಣನೆಯ ಮೂಲಕ ಬಗೆಹರಿಸಬೇಕಾಯಿತು. ಒಂದು, ಆಗ ಪೋಲೆಂಡಿನ ಭಾಗವಾಗಿದ್ದ ಜರ್ಮನಿ ಮತ್ತು ಪೋಲೆಂಡಿನ ನಡುವೆ ತಗಾದೆಗೊಳಗಾಗಿದ್ದ ಉತ್ತರ ಸಿಲೇಸಿಯಾ ಮತ್ತು ಈ ಹಿಂದೆ ಜರ್ಮನರು ಫ್ರೆಂಚರಿಂದ ವಶಪಡಿಸಿಕೊಂಡಿದ್ದ ಅಲ್ಸೆಸ್ ಲೊರೆನ್ ಪ್ರಾಂತ್ಯ, ಉತ್ತರ ಸಿಲೇಸಿಯಾ ಮತ್ತು ಅಲ್ಸೆಸ್ ಲೊರೆನ್ ಪ್ರಾಂತ್ಯ, ಈ ಎರಡೂ ವಿವಾದಗಳನ್ನು ಜನ, ಒಂದು ಫ್ರೆಂಚು ಇನ್ನೊಂದು ಜರ್ಮನಿ, ಅವರಿಬ್ಬರು ನಮ್ಮದು ನಮ್ಮದು ಅಂತ ಕಿತ್ತಾಡ್ಬೋದು. ಬಟ್ ಏನು ಮಾಡಿದ್ರು ಅವರು? ಈ ಎರಡೂ ವಿವಾದಗಳನ್ನು ಜನಮತಗಣನೆಯ ಮೂಲಕ ಅಲ್ಲಿನ ನಿವಾಸಿಗಳ ಮತಾಭಿಪ್ರಾಯಗಳ ಆಧಾರದ ಮೇಲೆ ತೀರ್ಮಾನಿಸಲಾಯಿತು. ಇದು ನನಗೆ ಸೇರಬೇಕು, ಇದು ನಿಮಗೆ ಸೇರಬೇಕು ಅಂತ ಯುದ್ಧಕ್ಕೆ ಹೋಗಲಿಲ್ಲ. ಅಲ್ಲಿ ಜನರಿಗೆ ಕೇಳಿದ್ರು ಎಲ್ಲರಪ್ಪ ಇರ್ತೀರಾ ಅಂತ, ಶಾಂತಿಯುತವಾಗಿ ಪ್ರಜಾತಾಂತ್ರಿಕವಾಗಿ ಬಗೆಹರಿಸಲಾಯಿತು. ಪ್ರಬುದ್ಧರು ಮತ್ತು ಮೇಧಾವಿಗಳು ಮತ್ತು ನನ್ನ ಗೌರವಾನ್ವಿತ ಸ್ನೇಹಿತರೂ ಆಗಿರುವ ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರಿಗೆ ಈ ವಿಷಯವು ತಿಳಿದಿರುತ್ತದೆ ಎಂದು ನಾನು ಭಾವಿಸುತ್ತೇನೆ. ಉತ್ತರ ಸಿಲೇಸಿಯಾ ಮತ್ತು ಅಲ್ಸೆಸ್ ಲೊರೇನ್ ಪ್ರಾಂತ್ಯದ ವಿವಾದಗಳನ್ನು ಬಗೆಹರಿಸಲು ಅಂದಿನ ಲೀಗ್ ಆಫ್ ನೇಷನ್ಸ್ ಅನುಸರಿಸಿದ ಮಾದರಿಯನ್ನೇ ಲೀಗ್ ಆಫ್ ನೇಷನ್ಸ್ ಅನುಸರಿಸಿದ ಮಾದರಿಯನ್ನೇ ಕಾಶ್ಮೀರದಲ್ಲೂ ಅಳವಡಿಸುವ ಮೂಲಕ ಈ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸಿ ಈ ವಿವಾದವು ರಕ್ಷಣೆಯ ಬಜೆಟ್ಟಿನಲ್ಲಿ ನುಂಗಿ ಹಾಕುತ್ತಿರುವ ಐವತ್ತು ಕೋಟಿ ರು ಹಣವನ್ನು ನಮ್ಮ ಜನರ ಅಗತ್ಯಗಳಿಗೆ ಬಳಸಿಕೊಳ್ಳಲಾಗದೆ. ಈಗ ಐವತ್ತು ಅನ್ನೋದು ಐದು ಸಾವಿರ ಕೋಟಿ ಮೇಲಾಗಿದೆ. ಅವ್ರು ಮತ್ತೆ ಹೇಳ್ತಿರೋದು ಲೀಗ್ ಆಫ್ ನೇಷನ್ಸ್ ಏನು ಮಾಡ್ತು? ವಿವಾದಾಸ್ಪದ ಪ್ರದೇಶಗಳಲ್ಲಿ ಇರುವಂತಹ ಜನರಿಗೆ ನೀವು ಎಲ್ಲಿರ್ತೀರಪ್ಪ ಅಂತ ಅಂದ್ಬಿಟ್ಟು ಅವರ ಅಭಿಪ್ರಾಯವನ್ನು ಕೇಳಿದ್ರು. ಅವರ ಅಭಿಪ್ರಾಯಕ್ಕೆ ತಕ್ಕಂತೆ ಆ ದೇಶಗಳಿಗೂ ಅವಕಾಶ ಮಾಡಿಕೊಟ್ರು. ಅದಿಲ್ದಿರ ನಮ್ಮ ಭಾರತದ ಮಕುಟ, ಕಾಶ್ಮೀರ ಅಂದರೆ ಗಡಿ, ಇದು ಅಖಂಡ ಭಾರತದ ಭಾಗ ಅಂತ ದೇಶವನ್ನು ಜನರು ಅಂತಲ್ದಿರ ಬರೀ ಭೂಪಟ ಅಂತ ನೋಡಿಕೊಂಡಾಗ ನಿರಂತರ ಯುದ್ಧ, ನಿರಂತರ ಅರಾಜಕತೆ, ಎರಡೂ ಕಡೆ ಸಾವು ನೋವು, ಶಾಶ್ವತವಾದಂಥ ಹಿಂಸಾಚಾರ ಇವುಗಳಾಗ್ತವೆ. ಆದ್ದರಿಂದ ಕಾಶ್ಮೀರವನ್ನು ಕೂಡ ತುಂಬ ಸ್ಪಷ್ಟವಾಗಿ ಇವರು ಹೇಳೋದು, ಸಿಲೇಸಿಯ, ಉತ್ತರ ಸಿಲೇಸಿಯಾ ಮತ್ತು ಅಲ್ಸೆ ಲೊರೆನ್ ಪ್ರಾಂತ್ಯದಲ್ಲಿನ ಹೆಂಗೆ ಜನಮತಗಣನೆ ಮಾಡಿ ಬಗೆ ಬಗೆಹರಿಸಿದ್ರು, ಅದೇ ರೀತಿ ಕಾಶ್ಮೀರ, ಲಡಾಖು, ಜಮ್ಮು ಪ್ರಾಂತ್ಯವನ್ನು ಕೂಡ ಅಲ್ಲಿಯ ಜನರ ಅಭಿಪ್ರಾಯವನ್ನು ಕೇಳಿ ಅವ್ರು ಎಲ್ಲಿರ್ತಾರೋ ಇರೋದಕ್ಕೆ ಅವಕಾಶ ಮಾಡಿಕೊಡಿ. ಇದು ಅಂಬೇಡ್ಕರ್ ಅವರು ತಮ್ಮ ಸಹಜ ಪ್ರಜಾತಾಂತ್ರಿಕವಾದಂಥ ಮುತ್ಸದ್ದಿ ಪ್ರ ತಿಳುವಳಿಕೆಯ ಮೂಲಕ ಭಾರತದ ಆಳುವವರುಗಳ ಮುಂದಿಟ್ಟಂಥ ಒಂದು ಸಲಹೆ. ಹೇಗಿದ್ರೂ ಕೂಡ ಕಾಂಗ್ರೆಸ್ಸು ಬಗೆಹರಿಸಲಿಲ್ಲ, R S S B J ಪಿನವರಂತೂ ಇಡೀ ಕಾಶ್ಮೀರ ಮಾತ್ರ ಅಲ್ಲ, ಈಗೇನು ಪಿ ಓ ಕೆ ಈಗ ಇವತ್ತು ಇದನ್ನು ಮಾತೆತ್ತಿದ್ರೆ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಪಿ ಒ ಕೆ ಕೂಡ ನಮ್ಮದೇ, ಪಿ ಒ ಕೆ ಜನರಿಗೆ ಭಾರತ ನಮ್ಮದು ಅಂತ ಅನ್ನಿಸ್ತಿದೆಯೋ ಇದೆಯೋ ಬೇರೆ ಪ್ರಶ್ನೆ, ಪಿ ಒ ಕೆ ನಮ್ಮದೇ, ನಾವು ಹೋಗಿ ತಗೊಂಬರ್ತೀವಿ. ಪಿ ಒ ಕೆನಲ್ಲಿ ಜನ ಇದ್ದಾರಲ್ಲ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ, ಅವ್ರಿಗೂ ಕೂಡ ಭಾರತದಲ್ಲಿರಬೇಕು ಅನ್ನೋ ಬಯಕೆ ಬರೋ ಥರ ನಾವು ನಡ್ಕೊಂಡ್ರೆ ಅವ್ರನ್ನ ಸೇರ್ ಅವರ ಅವರೇ ಬಂದು ಸೇರ್ಕೋತಾರೆ. ನೀವು ಸೈನ್ಯವನ್ನು ಕಳಿಸಿ ಅದನ್ನು ಒಂದು ಬರೀ ಭೂಭಾಗವಾಗಿ ನೋಡಿದಾಗ ಶಾಶ್ವತವಾಗಿ ನೀವಲ್ಲಿ ಒಂದು ದಂಗೆಗೆ ಅವಕಾಶ ಮಾಡಿಕೊಡ್ತೀರಿ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು ಹಾಗೂ ಇದುವರೆಗೂ ಕಾಂಗ್ರೆಸ್ಸು ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯ ನೀತಿಗಳನ್ನು ಅನುಸರಿಸ್ಕೊಂಡ್ಬಂದಿದ್ರು. ಕಾಂಗ್ರೆಸ್ಗಿಂತ ಉಗ್ರಗಾಮಿಗಳಾಗಿ ಅಖಂಡ ಭಾರತ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯಲ್ಲಿ ಇವತ್ತು R S S B J P article ಮುನ್ನೂರ ಎಪ್ಪತ್ತು ರದ್ದು ಮಾತ್ರ ಅಲ್ಲ, ಅದು ಮುಂದೆ ರದ್ದಿನ ನಂತರದಲ್ಲಿ ಅವ್ರು ಹೇಳಿರೋದು ಭಾಷಣದಲ್ಲಿ ಪಿ ಒ ಕೆ ಇತ್ಯಾದಿಗಳೆಲ್ಲ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದು ಅಂಬೇಡ್ಕರ್ ಅವರ ತಿಳುವಳಿಕೆಗೆ ತದ್ವಿರುದ್ಧವಾದದ್ದು. ಅಂಬೇಡ್ಕರ್ದು ಪ್ರಜಾತಾಂತ್ರಿಕ ತಿಳುವಳಿಕೆ, ಜನಪರವಾದಂಥ ಜನರನ್ನು ಕೇಂದ್ರವಾಗಿಟ್ಟುಕೊಂಡಂಥ ತಿಳುವಳಿಕೆ, ಶಾಂತಿ ಮತ್ತು ಸೌಹಾರ್ದಯುತವಾಗಿ ಬದುಕಬೇಕು ಅನ್ನುವಂತಹ ತಿಳುವಳಿಕೆ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ದು ದ್ವೇಷವನ್ನು ಆಧರಿಸಿದ ಒಂದು ಜನಾಂಗ ಶ್ರೇಷ್ಠ, ಮಿಗ್ದೋರೆಲ್ಲರೂ ಗುಲಾಮರಾಗಿರಬೇಕು ಅನ್ನುವಂತಹ ಸದಾ ಯುದ್ಧಕೋರವಾದಂಥ ತಿಳುವಳಿಕೆ. ಅದಕ್ಕೇನೆ ಜನರನ್ನು ಕೇಳಿ ಅವ್ರು ಎಲ್ಲಿರ್ತಾರೋ ಅಲ್ಲಿ, ಅವ್ರು ಎಲ್ಲಿ ಬಯಸ್ತಾರೋ ಅಲ್ಲಿಗಿರಲಿ ಅನ್ನೋ ಪರಿಹಾರವನ್ನು ಅಂಬೇಡ್ಕರ್ ಕೊಡ್ತಾರೆ. ಅದಕ್ಕೆ ತದ್ವಿರುದ್ಧವಾಗಿ ಜನ ಒಪ್ಲಿ ಬಿಡಲಿ, ಸೈನ್ಯವನ್ನು ಕಳಿಸಿ ಸಂವಿಧಾನ ಕೊಟ್ಟ ಭರವಸೆಗಳನ್ನು ಕಿತ್ತಾಕಿ ಅವ್ರನ್ನ ಬಲವಂತವಾಗಿ ನಾವು ಒಟ್ಟುಗೂಡಿಸ್ತೀವಿ ಅಂತ ಅಂದ್ಬಿಟ್ಟು ಬಿ ಜೆ ಪಿ ಹೇಳುತ್ತೆ. ಅವರು ಅಂಬೇಡ್ಕರ್ ನಮ್ಮ ಥರನೇ ಮಾತಾಡ್ತಾರೆ ಅಂತಂದರೆ ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡಿರುವಂಥವ್ರು, ಅಂಬೇಡ್ಕರ್ ಚಿಂತನೆಗಳನ್ನು ಬಲ್ಲಂಥವ್ರು ಇದನ್ನು ಸಾರಾ ಸಗಟು ತಪ್ಪು ಅಂತ ದೊಡ್ಡ ಕಂಠದಲ್ಲಿ ಹೇಳುವ ಅಗತ್ಯ ಇದೆ. ಇವರ ಹುನ್ನಾರಗಳನ್ನು ಸೋಲಿಸುವ ಅಗತ್ಯ ಇದೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.